ನಮಸ್ಕಾರ ಗೆಳೆಯರೇ, stock market kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರೇ, ವಿಡಿಯೋದಲ್ಲಿ ಕೆಲವು ಇಂಪಾರ್ಟೆಂಟ್ ಕಂಪನಿಗಳಿಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಸರ್ಕಾರದಿಂದ ಕೂಡ ಎರಡು ಮೂರು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ, ಅವುಗಳನ್ನು ಕೂಡ ತಿಳ್ಕೊಳ್ಳೋಣ. ಜೊತೆಗೆ ಸೆಬಿಯಿಂದ ಕೆಲವು ಬ್ರೇಕಿಂಗ್ ನ್ಯೂಸ್ಗಳು ಬಂದಿದ್ದಾವೆ, ಎಲ್ಲವನ್ನು ಕೂಡ ಒಂದೇ ವಿಡಿಯೋದಲ್ಲಿ ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಮೊದಲಿಗೆ ಡಿಸ್ಕ್ಲೈಮರ್ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರೋಂಥ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ಈ ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಹಾಗಾದ್ರೆ ಮೊದಲು ನಾವು ಸರ್ಕಾರದಿಂದ ಬಂದಿರುವಂತಹ ಸುದ್ದಿಗಳನ್ನು ನೋಡಿಕೊಂಡು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಹೋಗೋಣ. ಗೆಳೆಯರು ನೋಡಬಹುದು, Cabinet approves rupees thirteen thousand nine sixty six crore outlay for seven agri programmes to improve farmers livelihood. ಅಗ್ರಿಕಲ್ಚರ್ಗೆ ಸಂಬಂಧಪಟ್ಟಂತೆ ಏಳು ಅಗ್ರಿ ಪ್ರೋಗ್ರಾಮ್ಸ್ಗೆ ಅಪ್ರೂವಲ್ ಅನ್ನು ಕೊಟ್ಟಿದೆ. ಅದು ಅರೌಂಡ್ ಹದಿಮೂರು ಸಾವಿರದ ಒಂಬೈನೂರ ಅರವತ್ತಾರು ಕೋಟಿ ವೆಚ್ಚದ ಪ್ರೋಗ್ರಾಮ್ಗಳಾಗಿರ್ತವೆ ಇವು. ಅದರಲ್ಲಿ ಮೇಜರ್ ಆಗಿ ನೋಡಬಹುದು digital agriculture mission, especially agriculture ಅಲ್ಲಿ ಎ ಐ ಅನ್ನ ಬಳಸುವಂತದ್ದು, ಹಾಗೆ big data, geo spatial data to enhance farming practices. A I ಅನ್ನ ಬಳಸ್ಕೊಂಡು ಹೇಗೆ ಅಗ್ರಿಕಲ್ಚರ್ ಅಲ್ಲಿ ಇಂಪ್ರೂವ್ಮೆಂಟ್ಸ್ ತರಬಹುದು ಅನ್ನೋದ್ರ ಬಗ್ಗೆ ಡಿಸಿಷನ್ ತಗೊಂಡಿದ್ದಾರೆ. ನಂತರ crop science for food nutritional security, ಇದ್ರ ಬಗ್ಗೆ ಮೂರ್ ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತು ಕೋಟಿ ಔಟ್ಲೆ ಅಪ್ರೂವ್ ಮಾಡಿದ್ದಾರೆ. ನಂತರ strengthening agricultural education, agricultural education ಬಗ್ಗೆ ಕೂಡ ಡಿಸಿಷನ್ ತಗೊಂಡಿದ್ದಾರೆ. ಇಲ್ಲಿ ಎರಡ್ ಸಾವಿರದ ಇನ್ನೂರ ತೊಂಬತ್ತೊಂದು ಕೋಟಿ ಇದೆ. ನಂತರ sustainable livestock health and production, ಇದಕ್ಕೆ ಸಾವಿರದ ಏಳ್ನೂರು ಕೋಟಿ ಅಪ್ರೂವ್ ಮಾಡಿದ್ದಾರೆ. ನಂತರ ಡೆವಲಪ್ಮೆಂಟ್ ಆಫ್ ಹಾರ್ಟಿಕಲ್ಚರ್, ಇಲ್ಲಿ ಎಂಟುನೂರ ಅರವತ್ತು ಕೋಟಿ ಇದೆ. ಕೃಷಿ ವಿಜ್ಞಾನ್ ಕೇಂದ್ರ ನ್ಯಾಚುರಲ್ ರಿಸೋರ್ಸ್ ಮ್ಯಾನೇಜ್ಮೆಂಟ್ ಗೆ ಸಾವಿರದ ಇನ್ನೂರು ಕೋಟಿ ಅಲೋಕೇಶನ್ ಮಾಡಿದ್ದಾರೆ, ಅದಕ್ಕೆ ಅಪ್ರೂವಲ್ ಸಿಕ್ಕಿದೆ. ಎಸ್ಪೆಷಲಿ ಡಿಜಿಟಲ್ ಅಗ್ರಿಕಲ್ಚರ್ ಮಿಷನ್ ಗೆ ನೋಡಬಹುದು ಎರಡ್ ಸಾವಿರದ ಎಂಟುನೂರ ಹದಿನೇಳು ಕೋಟಿ ಅಲೋಕೇಟ್ ಮಾಡಿದ್ದಾರೆ ಫಾರ್ಮರ್ಸ್ ಗೆ ಸಂಬಂಧಪಟ್ಟಂತೆ. ಅಗ್ರಿ ರಿಲೇಟೆಡ್ ಕೆಲಸ ಮಾಡುವಂತವು, ಹಾಗೆ ಅಗ್ರಿಕಲ್ಚರ್ ಸೆಗ್ಮೆಂಟ್ ಅಲ್ಲಿ ಡಿಜಿಟಲ್ ಸರ್ವಿಸಸ್ ಪ್ರೊವೈಡ್ ಮಾಡುವಂತ ಕಂಪನೀಸ್ ನ ಬೇಕಿದ್ರೆ ಕಾನ್ಸಂಟ್ರೇಟ್ ಮಾಡಬಹುದು. ಪರ್ಟಿಕ್ಯುಲರ್ಲಿ ಅದೇ ಬಿಸ್ನೆಸ್ ಮಾಡುವಂತ ಕಂಪನೀಸ್ ಎಲ್ಲ ಅಗ್ರಿಕಲ್ಚರಲ್ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡುವಂತ ಸಣ್ಣ ಪುಟ್ಟದಾಗಿ ಕಾಂಟ್ರಿಬ್ಯೂಷನ್ ಮಾಡ್ತಿರ್ತವೆ, ಅಂತವನ್ನ ಐಡೆಂಟಿಫೈ ಮಾಡಬೇಕು ಅಷ್ಟೇ. ಇನ್ ಕೇಸ್ ಈ ಸೆಗ್ಮೆಂಟ್ ಅಲ್ಲಿ ನಾವು ಕಂಪನಿಗಳನ್ನ ನೋಡ್ತೀವಿ ಅಂದ್ರೆ ಸೊ ಹಲವು ಅಗ್ರಿ ಬಿಸ್ನೆಸ್ ಕಂಪನೀಸ್ ಇದಾವೆ. ಸೊ ನೀವು ಈಗಾಗಲೇ ನೋಡಿದ್ದೀರಿ, ನಾನು ಕೂಡ ಸಾಕಷ್ಟು ಸಲ ಕವರ್ ಮಾಡಿದ್ದೀನಿ ಕೂಡ. ಅವುಗಳನ್ನ ಅಬ್ಸರ್ವ್ ಮಾಡಬಹುದು, ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ಇದೇ ಕ್ಯಾಬಿನೆಟ್ ಮೀಟಿಂಗ್ ಅಲ್ಲಿ ಇನ್ನೊಂದು ಅಪ್ರೂವಲ್ ಕೂಡ ಬಂದಿದೆ ನೋಡಬಹುದು. Government approves three thousand three hundred crore chip proposal by Kaynes under semiconductor scheme. ಇದ್ರ ಬಗ್ಗೆ ಕೂಡ ಅಪ್ರೂವಲ್ ಸಿಕ್ಕಿದೆ ನೋಡಬಹುದು. Construction of four chip units under India Semiconductor Missions is progressing at a rapid pace and a robust ecosystem is emerging near the units, said Union Minister Ashwini Vaishnaw. ಅಂದ್ರೆ ಕೇನ್ಸ್ ಅಂದ್ರೆ ನೀವು ಕನ್ಫ್ಯೂಸ್ ಮಾಡ್ಕೊಳ್ಬೇಡಿ, ಕೇನ್ಸ್ ಇಂಡಸ್ಟ್ರೀಸ್ ಅಂತ ಈ ಕಂಪನಿ. ಸೊ ಇಲ್ಲಿ ನೋಡಬಹುದು Kaynes Industries, it has already been booked. So ಹಾಗೆ ಕೆಪಾಸಿಟಿ ಕೂಡ ನೋಡಬಹುದು six point three million chips per day. So ಹಾಗೆ ಪ್ಲಾಂಟ್ ನೋಡಬಹುದು will come up in forty six acres. It is a big plant and large portion of the production will go for Kaynes Industries. ಹಾಗೆ ಇದು ಎಲ್ಲಿ ಅಂದ್ರೆ ಸಾನಂದ್, ಗುಜರಾತ್ ಅಲ್ಲಿ. ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲಿ ಈಗಾಗಲೇ ಫಸ್ಟ್ ಪ್ರಪೋಸಲ್ ಕೊಟ್ಟಿತ್ತು ಕಂಪನಿ. ಹಾಗೆ ನಂತರ ಇನ್ನು ಬೇರೆಲ್ಲ ಎಲ್ಲೆಲ್ಲಿ ಬಳಸ್ತಾರೆ ಚಿಪ್ಸ್ ಅನ್ನು ನೋಡಬಹುದು. Unit will cater to wide variety of applications which include segments such as industrial, automotive, electrical vehicles, consumer electricals, telecom, mobile phones etcetera. So ಇಲ್ಲೆಲ್ಲ ಬಳಸುವಂತ ಚಿಪ್ಸ್ ಅನ್ನ ಇಲ್ಲಿ ಮ್ಯಾನುಫ್ಯಾಕ್ಚರ್ ಮಾಡ್ತಾರೆ. ನಂತರ ಮೂರನೇ ನ್ಯೂಸ್ಗೆ ಬರೋದಾದ್ರೆ ಸೆಬಿಯಿಂದ ಬಂದಂತ ನ್ಯೂಸ್. ಎಸ್ಪೆಷಲಿ ಸೆಬಿ ಇತ್ತೀಚೆಗೆ ಬರ್ತಿರುವಂತ I P ಒಗಳ ಬಗ್ಗೆ ಒಂದು ಸ್ಟಡಿ ರಿಲೀಸ್ ಮಾಡಿದೆ. ಆ ಸ್ಟಡಿ ಪ್ರಕಾರ ನೋಡಬಹುದು, SEBI study finds fifty four percent of I P O shares allotted to retail were sold within a week. ಐವತ್ನಾಲ್ಕು percent I P O allotments first week ಅಲ್ಲೇ ಸೇಲ್ ಮಾಡ್ತಿದ್ದಾರೆ ಅಂತ ಹೇಳ್ತಿದೆ ಹೇಳಿದೆ ಸೆಬಿಯ ರಿಪೋರ್ಟ್. ಇದು ಡೀಟೇಲ್ಡ್ ಆರ್ಟಿಕಲ್ ಇದೆ, ಮನಿ ಕಂಟ್ರೋಲ್ ಆರ್ಟಿಕಲ್, ಬೇಕಿದ್ರೆ ಒಂದ್ಸಲ ಓದ್ಕೊಳ್ಬಹುದು. ನಾವು ಕೆಲವೊಂದು ಹೈಲೈಟ್ಸ್ ಅನ್ನ ನೋಡಿದ್ರೆ ಎನ್ ಡಿ ಟಿವಿ ಪ್ರಾಫಿಟ್ ಅವರು ಕೆಲವೊಂದು ಹೈಲೈಟ್ಸ್ ಅನ್ನ ಇಲ್ಲಿ ಮೆನ್ಷನ್ ಮಾಡಿದ್ದಾರೆ ನೋಡಬಹುದು. Fifty four percent of I P O shares sold within a week of listing. List ಆದ ಒಂದು ವಾರದಲ್ಲಿ ಐವತ್ನಾಲ್ಕು percent retail investors especially sale ಮಾಡ್ತಿದ್ದಾರೆ ಅಂತ ಹೇಳಿದೆ. ಹಾಗೆ individual investors sold fifty percent of shares allotted to them within a week. ಅಂದ್ರೆ ಸುಮಾರು ಜನ ಸೇಲ್ ಮಾಡ್ತಿದ್ದಾರೆ. ಹಾಗೆ ಮ್ಯೂಚುವಲ್ ಫಂಡ್ಸ್ ಕೂಡ ಸೇಲ್ ಮಾಡಿದ್ದಾರೆ ನೋಡಬಹುದು. Three point three percent shares within a week sale ಮಾಡಿದ್ದಾರೆ. ಅಂದ್ರೆ ಅವರೇನು ತುಂಬಾ ದೊಡ್ಡ ಮಟ್ಟದಲ್ಲಿ ಸೆಲ್ಲಿಂಗ್ ಅನ್ನ ಮಾಡಿಲ್ಲ. ಬಟ್ ಬ್ಯಾಂಕ್ಸ್ ನೋಡೋದು, bank sold seventy nine point eight percent. ಯಾವೆಲ್ಲ I P ಒಗಳು ಅಲಾಟ್ ಆಗಿರ್ತಾವ ಬ್ಯಾಂಕ್ಗಳಿಗೆ, ಆಲ್ಮೋಸ್ಟ್ ಏಯ್ಟಿ ಪರ್ಸೆಂಟ್ ಸೇಲ್ ಮಾಡಿದ್ದಾರೆ ವಿತ್ ಇನ್ ಎ ವೀಕ್. ಅಂದ್ರೆ ಲಿಸ್ಟಿಂಗ್ ಏನನ್ನ ತಗೊಂಡು ಎಕ್ಸಿಟ್ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ನಂತರ almost half of a total allotted demat accounts which applied for I P Os between April December twenty three were open post Covid. ಅಂದ್ರೆ ಏಪ್ರಿಲ್ ಟು ಡಿಸೆಂಬರ್ ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ I P ಒಸ್ ಏನ್ ಬಂದಿದ್ವು, ಅವು ಅಲಾಟ್ ಆಗಿರುವಂತ ಡಿಮ್ಯಾಟ್ ಅಕೌಂಟ್ಸ್ ಏನಿದಾವೆ ಆಲ್ಮೋಸ್ಟ್ ಹಾಫ್ ಅಂದ್ರೆ ಫಿಫ್ಟಿ ಪರ್ಸೆಂಟ್ ಕೋವಿಡ್ ನಂತರ ಓಪನ್ ಮಾಡಿರುವಂತಹ ಅಕೌಂಟ್ಗಳೇ ಆಗಿದಾವೆ. ಈ ಸ್ಟಡಿ ಅದನ್ನು ಕೂಡ ರಿವೀಲ್ ಮಾಡಿದೆ. ಸೊ ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಈ ಆರ್ಟಿಕಲ್ ಅನ್ನ ಡೀಟೇಲ್ ಆಗಿ ಓದ್ಕೊಳ್ಬಹುದು. ಮನಿ ಕಂಟ್ರೋಲ್ ವೆಬ್ಸೈಟ್ ಅಲ್ಲಿ ಅಥವಾ ಅಪ್ಲಿಕೇಶನ್ ಅಲ್ಲಿ ಸಿಗುತ್ತೆ, ಓದ್ಕೊಳ್ಬಹುದು. ಸೊ ನಂತರ ನಾವು ಇಂಡಿವಿಜುವಲ್ ಸ್ಟಾಕ್ ಗಳ ಕಡೆ ಬರೋದಾದ್ರೆ ಓಲಾ ಎಲೆಕ್ಟ್ರಿಕ್ ಮೊಬಿಲಿಟಿ ಇವತ್ತು ಎರಡೂವರೆ ಪರ್ಸೆಂಟ್ ಡೌನ್ ಪರ್ಫಾರ್ಮೆನ್ಸ್ ಸ್ಟಾಕ್ ಅಲ್ಲಿ ಕಂಡು ಬಂದಿದೆ. ಕಂಪನಿಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಬಂದಿದೆ. ಆ ಅಪ್ಡೇಟ್ ಏನಂದ್ರೆ ನೋಡಬಹುದು, electric two wheeler sales decline eighteen percent month on month to eighty eight thousand four seventy three units in August. Ola Electric sales slide. So Ola Electric ನ ಸೇಲ್ಸ್ ಕೂಡ ಡೌನ್ ಆಗಿದೆ ಆಗಸ್ಟ್ ಮಂತ್ ಅಲ್ಲಿ. ಅದರಲ್ಲೂ ಜುಲೈ ಮಂತ್ ಗೆ ಕಂಪೇರ್ ಮಾಡಿದ್ರೆ ಏಯ್ಟೀನ್ ಪರ್ಸೆಂಟ್ ಡೌನ್ ಇದೆ electric two wheeler sales. But year on year compare ಮಾಡಿದ್ರೆ ಖಂಡಿತ ಒಳ್ಳೆ ಪರ್ಫಾರ್ಮೆನ್ಸ್ ಇದೆ ಈಗಲೂ ಕೂಡ ನೋಡಬಹುದು. ಲಾಸ್ಟ್ ಇಯರ್ ಆಗಸ್ಟ್ ಅಲ್ಲಿ ಅರವತ್ತೆರಡು ಸಾವಿರದ ಏಳ್ನೂರ ಎಂಬತ್ತೆರಡು ಯೂನಿಟ್ಸ್ ಸೇಲ್ ಆಗಿತ್ತು. ಈಗ ಎಂಬತ್ತೆಂಟು ಸಾವಿರದ ನಾನೂರ ಎಪ್ಪತ್ಮೂರು ಯೂನಿಟ್ ಸೇಲ್ ಆಗಿದೆ. ಅಂದ್ರೆ ಫಾರ್ಟಿ ಒನ್ ಪರ್ಸೆಂಟ್ ಜಂಪ್ ಕಂಡು ಬಂದಿದೆ. ಓವರ್ ಆಲ್ ಇದು ಹೇಳ್ತಾ ಇರೋದು, ಬರೀ ಓಲಾದಷ್ಟೇ ಅಲ್ಲ, over all electric two wheeler. ಇನ್ನು ಓಲಾದ ವಿಚಾರಕ್ಕೆ ಬಂದ್ರೆ ನೋಡೋದು, Ola Electric total sales decline by thirty four percent during August. ಮೂವತ್ನಾಲ್ಕು ಪರ್ಸೆಂಟ್ ಡೌನ್ ಆಗಿದೆ ಓಲಾದ ಸೇಲ್ಸ್ ಕೂಡ. ಇದು ಮಂತ್ಲಿ ಕಂಪೇರ್ ಮಾಡಿದಾಗ, ಜುಲೈ ಅಂಡ್ ಆಗಸ್ಟ್ ಕಂಪೇರ್ ಮಾಡಿದಾಗ. ಬಟ್ ಇಯರ್ಲಿ ಕಂಪೇರ್ ಮಾಡಿದ್ರೆ ಆಗಸ್ಟ್ ಅಲ್ಲಿ ನೋಡಬಹುದು, ಈ ಈ ತಿಂಗಳಲ್ಲಿ ಅಂದ್ರೆ ಕಳೆದ ತಿಂಗಳಲ್ಲಿ ಇಪ್ಪತ್ತೇಳು ಸಾವಿರದ ಐನೂರ ಹದಿನೇಳು ಯೂನಿಟ್ಸ್ ಸೇಲ್ ಆಗಿದೆ. ಹಿಂದಿನ ವರ್ಷ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಆಗಸ್ಟ್ ಅಲ್ಲಿ ಹದಿನೆಂಟು ಸಾವಿರದ ಏಳ್ನೂರ ಐವತ್ತು ಯೂನಿಟ್ ಸೇಲ್ ಆಗಿತ್ತು. ಅಂದ್ರೆ ಫಾರ್ಟಿ ಸೆವೆನ್ ಪರ್ಸೆಂಟ್ ಅಪ್ ಆಗಿದೆ ಕಳೆದ ವರ್ಷಕ್ಕೆ ಹೋಲಿಸಿದ್ರೆ. ಹಾಗೆ ಟಿವಿಎಸ್ ಮೋಟಾರ್ಸ್ ನ ಎಸ್ಪೆಷಲಿ ನಿಮ್ಗೆ ಗೊತ್ತಿದೆ I cube ಈ ಸ್ಕೂಟರ್ಸ್, ಅಲ್ಲಿನ ಸೇಲ್ಸ್ ಕೂಡ ಡೌನ್ ಆಗಿದೆ. ಬರೀ ಓಲಾದ ಅಷ್ಟೇ ಅಲ್ಲ, ಹದಿನೇಳು ಸಾವಿರದ ಐನೂರ ನಲವತ್ನಾಲ್ಕು ಯೂನಿಟ್ಸ್ ಅನ್ನ ಸೇಲ್ ಮಾಡಿದೆ. ಹಿಂದಿನ ತಿಂಗಳಿಗೆ ಕಂಪೇರ್ ಮಾಡಿದ್ರೆ ten point six seven percent down ಇದೆ. ಇಯರ್ಲಿ ಬೇಸಿಸ್ ಕಂಪೇರ್ ಮಾಡಿದ್ರೆ thirteen point two nine percent up ಇದೆ. ಹದಿನೈದು ಸಾವಿರದ ನಾನೂರ ಎಂಬತ್ತೈದು ಯೂನಿಟ್ ಸೇಲ್ ಆಗಿತ್ತು, ಈಗ ಹದಿನೇಳು ಸಾವಿರದ ಐನೂರ ನಲವತ್ನಾಲ್ಕು ಯೂನಿಟ್ಸ್ ಆಗಿದೆ. ಎಸ್ಪೆಷಲಿ ಇದೆಲ್ಲನೂ ಕೂಡ ಎಲೆಕ್ಟ್ರಿಕ್ ಟೂ ವೀಲರ್ಸ್. ಹಾಗಾಗಿ ಓಲಾದು ಕೂಡ ಡೌನ್ ಆಗಿದೆ ಅಂತ ಹೇಳ್ಬೋದು. ಬೇರೆ ಪ್ಲೇಯರ್ಸ್ ಕೂಡ ಡೌನ್ ಇದೆ, ಇವ್ರದ್ದು ಕೂಡ ಡೌನ್ ಪರ್ಫಾರ್ಮೆನ್ಸ್ ಇದೆ ಆಗಸ್ಟ್ ಅಲ್ಲಿ. ಹಾಗೆ ಕಳೆದ ಒಂದು ವಾರ ಅಥವಾ ಟೆನ್ ಡೇಸ್ ಇಂದ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬಂದಿದೆ ನೋಡಬಹುದು. ಟ್ವೆಂಟಿ ಒನ್ ಪರ್ಸೆಂಟ್ ಡೌನ್ ಆಗಿದೆ. ಆಬ್ವಿಯಸ್ಲಿ ಇದು ಏನು ಹೊಸದಲ್ಲ ಈ ರೀತಿಯ ಪರ್ಫಾರ್ಮೆನ್ಸ್, ಯಾಕಂದ್ರೆ ಲಿಸ್ಟ್ ಆದ ನಂತರ ಒಳ್ಳೆ ರ್ಯಾಲಿ ಬಂತು, ಆನಂತರ ಕರೆಕ್ಷನ್ ಬಂದಿದೆ ಅಷ್ಟೇ. ಅದರಲ್ಲೇನು ತುಂಬಾ ದೊಡ್ಡ ವಿಶೇಷತೆ ಏನಿರುವುದಿಲ್ಲ, ಎಲ್ಲ ಷೇರುಗಳಲ್ಲೂ ಬರುವಂತ ಕಾಮನ್ ಪರ್ಫಾರ್ಮೆನ್ಸ್. ಹಾಗೆ ನಾನು ಹಿಂದೆ ಕೂಡ ಹೇಳಿದ್ದೀನಿ, ಕಂಪನಿ ಸದ್ಯಕ್ಕಂತೂ loss making company. Once profit ಬರ್ಲಿಕ್ಕೆ ಶುರುವಾದ್ರೆ ಆಗ ನಮ್ಗೆ ಇನ್ನೂ ಒಳ್ಳೆ ರಿಟರ್ನ್ಸ್ ಅನ್ನ ಕೊಡಬಹುದು ಕಂಪನಿ. ಸದ್ಯಕ್ಕಂತೂ ಲಾಸ್ ಮೇಕಿಂಗ್ ಕಂಪನಿ. ನೀವು ರಿಸ್ಕ್ ತಗೊಳ್ತೀರಿ ಅನ್ನೋರು ಖಂಡಿತ ನಿಮ್ಮಿಷ್ಟ. ನಾನಂತೂ ಅವಾಯ್ಡ್ ಮಾಡ್ಲಿಕ್ಕೆ ಪ್ರಿಫರ್ ಮಾಡ್ತೀನಿ as of now. So next ನ್ಯೂಸ್ಗೆ ಬರೋದಾದ್ರೆ, ಬಜಾಜ್ ಫೈನಾನ್ಸ್ ಅಲ್ಲಿ ಇವತ್ತು ನೋಡಬಹುದು more than three percent positive performance ಕಂಡು ಬಂದಿದೆ. ನಂತರ ಬಜಾಜ್ ಫಿನ್ಸರ್ವ್ ಕೂಡ more than three percent positive performance ಕಂಡು ಬಂದಿದೆ. ಸೊ ಎರಡು ಸ್ಟಾಕ್ಗಳಲ್ಲಿ ಒಳ್ಳೆ ರ್ಯಾಲಿ ಬರ್ಲಿಕ್ಕೆ ಕಾರಣ ಈ ನ್ಯೂಸ್. ನೋಡಬಹುದು, Bajaj Finance, Bajaj Finserv stocks gain up to five percent as Bajaj Housing Finance sets mega I P O date. Bajaj Housing Finance I P O date announce ಆಗಿದೆ. ಇನ್ನು ಪ್ರೈಸ್ ಅನೌನ್ಸ್ ಆಗಿಲ್ಲ, ಬರೀ ಡೇಟ್ ಅನೌನ್ಸ್ ಆಗಿದೆ. ಬಹುಶಃ ನಾಳೆ ನಾಡಿದ್ರಲ್ಲಿ ಪ್ರೈಸ್ ಕೂಡ ಅನೌನ್ಸ್ ಆಗುತ್ತೆ. ನೋಡೋದು, ನೈನ್ತ್ ಸೆಪ್ಟೆಂಬರ್ ಓಪನ್ ಆಗುತ್ತೆ, ಲೆವೆನ್ ಸೆಪ್ಟೆಂಬರ್ ಕ್ಲೋಸ್ ಆಗುತ್ತೆ. ಈ ಡೇಟ್ ಅನೌನ್ಸ್ಮೆಂಟ್ ನಿನ್ನೆ ಬಂತು. ಹಾಗಾಗಿ ಇವತ್ತು ಸ್ವಲ್ಪ ಪಾಸಿಟಿವ್ ರಿಯಾಕ್ಷನ್ ಈ ಎರಡು ಸ್ಟಾಕ್ಗಳಲ್ಲಿ ಬಂದಿದೆ. ಯಾಕಂದ್ರೆ ಎರಡು ಕಂಪನಿಗಳು ಪ್ರೊಮೋಟರ್ಸ್, ಹಾಗಾಗಿ ಎರಡರಲ್ಲೂ ಕೂಡ ಒಳ್ಳೆ ಪರ್ಫಾರ್ಮೆನ್ಸ್ ಬಂದಿದೆ. ಎರಡು ಕಂಪನಿಗಳು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್. ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ಅಂಡರ್ ಪರ್ಫಾರ್ಮೆನ್ಸ್ ಬರ್ತಾ ಇದೆ. In case one year performance ಅನ್ನು ನೋಡಿದ್ರೆ ನೋಡೋದು, ಆಲ್ಮೋಸ್ಟ್ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಇತ್ತು. ಇತ್ತೀಚಿನ ದಿನಗಳಲ್ಲಿ ಸ್ವಲ್ಪ ರ್ಯಾಲಿ ಕಂಡು ಬಂದಿರೋದ್ರಿಂದ ಮೇಲೆ ಹೋಗಿದೆ ಅಷ್ಟೇ. ಅದರಲ್ಲಿ ಬಜಾಜ್ ಫೈನಾನ್ಸ್ ಸರ್ವ್. ಹಾಗೆ ನಾನು ಬಜಾಜ್ ಫೈನಾನ್ಸ್ ಅನ್ನು ನೋಡಿದ್ರೆ ಲಾಸ್ಟ್ ಒನ್ ಇಯರ್ ಅಲ್ಲಿ ನೋಡಬಹುದು ಯಾವ ರೀತಿ ಪರ್ಫಾರ್ಮೆನ್ಸ್ ಇದೆ. ಫ್ಲಾಟ್ ಇದೆ ಪರ್ಫಾರ್ಮೆನ್ಸ್. ಫಾರ್ ಟೈಮ್ ಬೀಯಿಂಗ್ ಸ್ವಲ್ಪ ಕರೆಕ್ಷನ್ ಇದೆ ಅಥವಾ ಅಂಡರ್ ಪರ್ಫಾರ್ಮೆನ್ಸ್ ಇದೆ. ಖಂಡಿತ ಎರಡು ಕೂಡ ಫಂಡಮೆಂಟಲಿ ಸ್ಟ್ರಾಂಗ್ ಇರುವಂತಹ ಕಂಪನೀಸ್, ಮುಂದಿನ ದಿನಗಳಲ್ಲಿ ಒಳ್ಳೆ ಕಮ್ ಬ್ಯಾಕ್ ಅನ್ನ ಮಾಡೋ ತಾಕತ್ತಿರುವಂತಹ ಕಂಪನೀಸ್ ಅಂತಾನೆ ಹೇಳ್ಬೋದು. ನಂತರ ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ಜಿಯೋ ಫೈನಾನ್ಷಿಯಲ್ ಸರ್ವಿಸಸ್. ಇವತ್ತು ನೋಡಬಹುದು, more than eight percent rally Jio Financial Services ಅಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಈ ನ್ಯೂಸ್ ಅಥವಾ ಈ ರೀತಿಯ ರ್ಯಾಲಿ ಬರ್ಲಿಕ್ಕೆ ಏನಾದ್ರೂ ಕಾರಣ ಇದೆಯಾ ಅಂತ ನಾವು ನೋಡೋದಾದ್ರೆ ಖಂಡಿತ ಕಾರಣ ಇದೆ. ನೋಡಬಹುದು, Jio Financial Shares Services surges seven percent as firm to launch home loan product soon. ಸದ್ಯದಲ್ಲೇ ಹೋಮ್ ಲೋನ್ ಪ್ರಾಡಕ್ಟ್ ಅನ್ನು ಕೂಡ ಲಾಂಚ್ ಮಾಡಬಹುದು ಅನ್ನುವಂತ ಒಂದು ನ್ಯೂಸ್ ಬಂದಿದೆ. ಜೊತೆಗೆ ಇನ್ನೊಂದು ನ್ಯೂಸ್ ಇವತ್ತಿನ ಎರಡನೇ ವಿಡಿಯೋದಲ್ಲಿ ಕವರ್ ಮಾಡಿದ್ದೀನಿ ಸಂಜೆ. ಸೆಬಿಯ ಕೆಲವೊಂದು ರೂಲ್ಸ್ ಬದಲಾಗಿರೋದು ಈ ಕಂಪನಿಗೆ ಒಂದು ಅವಕಾಶವನ್ನು ತಂದು ಕೊಡ್ತಾ ಇದೆ ಎಫ್ ಅಂಡ್ ಓ ಸೆಗ್ಮೆಂಟ್ಗೆ ಎಂಟರ್ ಆಗ್ಲಿಕ್ಕೆ. ಸೊ ನೋಡಬಹುದು, SEBI F and O criteria, Jio Financial, Zomato among eighty likely inclusions. ಇದು ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನ ಮಾಡಿರಬಹುದು. ಹಾಗೆ ಬ್ಲಾಕ್ ರಾಕ್ ಜೊತೆಗಿನ ಒಪ್ಪಂದಕ್ಕೆ ಅಪ್ರೂವಲ್ ಕೂಡ ಸಿಗಬಹುದು ಅನ್ನುವಂತ ಹೋಪ್ ಇಟ್ಕೊಂಡಿದೆ ಕಂಪನಿ. ಇವೆಲ್ಲವೂ ಕೂಡ ಪಾಸಿಟಿವ್ ಇಂಪ್ಯಾಕ್ಟ್ ಅನ್ನು ಇವತ್ತು ಸ್ಟಾಕ್ ಅಲ್ಲಿ ಕ್ರಿಯೇಟ್ ಮಾಡಿರುತ್ತೆ. ಹಾಗೆ ಇನ್ನು ಒಳ್ಳೆ ಪರ್ಫಾರ್ಮೆನ್ಸ್ ಕೂಡ ಸ್ಟಾಕ್ ಅಲ್ಲಿ ಇವತ್ತು ನೋಡ್ಲಿಕ್ಕೆ ಸಿಕ್ಕಿದೆ. ಹಾಗೆ ರ್ಯಾಲಿ ಪ್ರತಿ ದಿನ ಇರೋದಿಲ್ಲ, ಯಾವತ್ತೂ ಒಂದಿನ ರ್ಯಾಲಿ ಬರುತ್ತೆ. ಅವತ್ತು ನಮ್ಮ ಪೋರ್ಟ್ಫೋಲಿಯೋದಲ್ಲಿ ಆ ಸ್ಟಾಕ್ ಇರಬೇಕಷ್ಟೇ. ಆ ಯಾವತ್ತು ಅನ್ನೋದು ಯಾರಿಗೂ ಗೊತ್ತಿರೋದಿಲ್ಲ. ಹಾಗಾಗಿ ಲಾಂಗ್ ಟರ್ಮ್ ಅಲ್ಲಿ ಇನ್ವೆಸ್ಟ್ ಮಾಡಿದಾಗ ಇವೆಲ್ಲನೂ ಕೂಡ ಬೆನಿಫಿಟ್ ಅನ್ನ ತಂದು ಕೊಡುತ್ತೆ ಇನ್ವೆಸ್ಟರ್ಸ್ಗೆ. ಹಾಗಾಗಿ ಇನ್ ಕೇಸ್ ನೀವು ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ ಅಂತಂದ್ರೆ ಕಂಪನಿಯನ್ನ ಸ್ಟಡಿ ಮಾಡಬಹುದು. ಯಾಕಂದ್ರೆ ಈ ಕಂಪನಿಯ ಹಲವು ಬಿಸ್ನೆಸಸ್ ಇನ್ನೂ ಶುರು ಆಗೇ ಇಲ್ಲ. ನಾನು ಈ ಹಿಂದೆ ಕೂಡ ಸಾಕಷ್ಟು ಸಲ ಇದನ್ನ ರಿಪೀಟ್ ಮಾಡಿದ್ದೀನಿ. ಮ್ಯೂಚುವಲ್ ಫಂಡ್ ಬಿಸ್ನೆಸ್ ಶುರುವಾಗಿಲ್ಲ, ಬ್ರೋಕಿಂಗ್ ಬಿಸ್ನೆಸ್ ಶುರುವಾಗಿಲ್ಲ. ಈಗ ಇನ್ನೊಂದು ಅನೌನ್ಸ್ಮೆಂಟ್ ಬಂದಿದೆ, ಹೋಮ್ ಲೋನ್ ಪ್ರಾಡಕ್ಟ್, ಅದು ಕೂಡ ಶುರುವಾಗಿಲ್ಲ. ಇವೆಲ್ಲ ಕೂಡ ಸಾಕಷ್ಟು ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಅವೆಲ್ಲ ಕೂಡ ಗ್ರಾಜುಯಲ್ ಆಗಿ ಸಿಗೋದು, ಒಂದೇ ಸಲ ಎಲ್ಲಾನು ಸಿಗೋದಿಲ್ಲ. ಹಾಗಾಗಿ ಕಂಪನಿಯ ಬಿಸ್ನೆಸ್ ಏನಿದ್ರು ಮುಂದಿನ ದಿನಗಳಲ್ಲಿ ಸ್ಟಾರ್ಟ್ ಆಗೋ ಸಾಧ್ಯತೆ ಇದೆ. ಆಗ ನಾವು ಗ್ರೋತ್ ಅನ್ನ ಎಕ್ಸ್ಪೆಕ್ಟ್ ಮಾಡಬಹುದು. ಸೊ ಹಾಗಾಗಿ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡಿದ್ದೀರಿ, ಫೈವ್ ಇಯರ್ಸ್, ಟೆನ್ ಇಯರ್ಸ್ ಅಂದ್ರೆ ಸ್ಟಡಿ ಮಾಡಬಹುದು, ಇಲ್ಲ ಸ್ಟ್ರೈಟ್ ಅವೇ ಇಗ್ನೋರ್ ಮಾಡಬಹುದು. ಯಾಕಂದ್ರೆ ಶಾರ್ಟ್ ಟರ್ಮ್ ಅಲ್ಲಿ ಯಾವ ರೀತಿ ಬೇಕಾದ್ರೂ ಪರ್ಫಾರ್ಮೆನ್ಸ್ ಬರ್ಬೋದು. ನೀವು ಇಲ್ಲಿ ನೋಡಬಹುದು, ಹದಿನೈದು ಹದಿನಾರು ಪರ್ಸೆಂಟ್ ಡೌನ್ ಆಗಿತ್ತು. ಹಾಗೆ ಇಲ್ಲೂ ಕೂಡ ನೋಡಬಹುದು, ಹದಿನೈದು ಹದಿನಾರು ಪರ್ಸೆಂಟ್ ಡೌನ್ ಆಗಿತ್ತು. ಆನಂತರ ರಿಕವರಿ ಕೂಡ ಬಂದಿತ್ತು. ಇಂಟ್ರೆಸ್ಟ್ ಇರೋ ಸ್ಟಡಿ ಮಾಡಬಹುದು, ಬಟ್ ಲಾಂಗ್ ಟರ್ಮ್ ವಿಷನ್ ಇಟ್ಕೊಂಡು ಸ್ಟಡಿ ಮಾಡಿ.
ನಂತರ ವರುಣ್ ಬೆವರೇಜಸ್ ಇವತ್ತು one point eight six percent up ಅಲ್ಲಿ ಸ್ಟಾಕ್ ಕ್ಲೋಸಿಂಗ್ ಅನ್ನು ಕೊಟ್ಟಿದೆ. ಕಂಪನಿ ಈ ಹಿಂದೆ ಸ್ಟಾಕ್ ಸ್ಪ್ಲಿಟ್ ಅನೌನ್ಸ್ ಮಾಡಿತ್ತು ಟೂ is to five ರೇಷಿಯೋದಲ್ಲಿ, ಅಂದ್ರೆ ಎರಡು ಶೇರ್ಗಳು ಐದು ಶೇರ್ಗಳಾಗುತ್ತೆ ಆ ರೇಷಿಯೋದಲ್ಲಿ. ಅದಕ್ಕೆ ಈಗ ರೆಕಾರ್ಡ್ ಡೇಟ್ ಅನ್ನು ಅನೌನ್ಸ್ ಮಾಡಿದೆ. ರೆಕಾರ್ಡ್ ಡೇಟ್ ಯಾವತ್ತು ಅಂತ ನೋಡೋದು ನೋಡಬಹುದು, ಸೆಪ್ಟೆಂಬರ್ ಹನ್ನೆರಡು ರೆಕಾರ್ಡ್ ಡೇಟ್ ಆಗಿರುತ್ತೆ. ಸೊ ಸೆಪ್ಟೆಂಬರ್ ಹನ್ನೆರಡನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ಸ್ಟಾಕ್ ಇರುತ್ತೋ ಅವ್ರಿಗೆಲ್ಲರಿಗೂ ಕೂಡ ಸ್ಟಾಕ್ ಸ್ಪ್ಲಿಟ್ ಸಿಗುತ್ತೆ. ಹಾಗೆ ಕೆಲವರು ಪ್ರಶ್ನೆ ಮಾಡಿದ್ರೆ ಯಾವ ರೇಷಿಯೋದಲ್ಲಿ ಸ್ಟಾಕ್ ಅನ್ನ ಇಟ್ಕೊಳ್ಬೇಕು ಅಂತ. ಟೂ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳೋದು ಒಳ್ಳೇದು, ಯಾಕಂದ್ರೆ ಎರಡು ಶೇರು ಐದು ಆಗ್ತಿರೋದ್ರಿಂದ ಎರಡರ ಮಲ್ಟಿಪಲ್ಸ್ ನಿಮ್ಮ ಹತ್ರ ಇರಲಿ, ಅದು ಬೆಸ್ಟ್ ಆಗುತ್ತೆ. ಯಾಕಂದ್ರೆ ಯಾವುದೇ ರೀತಿಯ ಕನ್ಫ್ಯೂಷನ್ ಇರೋದಿಲ್ಲ. ಹಾಗಾಗಿ ಎರಡರ ಮಲ್ಟಿಪಲ್ಸ್ ಅಲ್ಲಿ ಇಟ್ಕೊಳ್ಳಿ ವರುಣ್ ಬೆವರೇಜಸ್ ಅನ್ನ. ಕಂಪನಿ ಅಂತೂ ಬಿಸ್ನೆಸ್ ವೈಸ್ ತುಂಬಾ ಒಳ್ಳೆ ಪರ್ಫಾರ್ಮೆನ್ಸ್ ಮಾಡ್ತಿರುವಂತಹ ಕಂಪನಿ, ಜೊತೆಗೆ ರಿಟರ್ನ್ಸ್ ಕೂಡ ಕೊಡ್ತಾ ಇದೆ ರೆಗ್ಯುಲರ್ ಆಗಿ, ಬೋನಸ್, ಸ್ಟಾಕ್ ಸ್ಪ್ಲಿಟ್ ಎಲ್ಲಾನು ಕೂಡ ಕೊಡ್ತಾ ಇದೆ. ಇಂಟ್ರೆಸ್ಟ್ ಇರೋರು ಬೇಕಿದ್ರೆ ಸ್ಟಡಿ ಮಾಡಬಹುದು. ನಂತರ ವೇದಾಂತ ವೇದಾಂತ ಒಂದು ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಸೊ ನೀವು ಇಲ್ಲಿ ನೋಡಬಹುದು, Vedanta board approves third interim dividend of rupees twenty per share, twenty rupees per share dividend announce ಮಾಡಿದೆ ಇವತ್ತು. ಅದಕ್ಕೆ ರೆಕಾರ್ಡ್ ಡೇಟ್ ಅನ್ನು ಕೂಡ ಅನೌನ್ಸ್ ಮಾಡಿದೆ. ಸೊ ನೋಡಬಹುದು, ಸೆಪ್ಟೆಂಬರ್ ಹತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು. ಸೆಪ್ಟೆಂಬರ್ ಹತ್ತನೇ ತಾರೀಕು ಯಾರೆಲ್ಲ ಪೋರ್ಟ್ಫೋಲಿಯೋದಲ್ಲಿ ವೇದಾಂತ ಶೇರ್ ಇರುತ್ತೋ ಅವ್ರಿಗೆಲ್ರಿಗೂ ಕೂಡ ಇಪ್ಪತ್ತು ರೂಪಾಯಿ ಡಿವಿಡೆಂಡ್ ಸಿಗುತ್ತೆ. ಸೊ ನಂತರ ಇನ್ನೊಂದು ಬ್ರೇಕಿಂಗ್ ನ್ಯೂಸ್ ನೋಡಬಹುದು. SEBI puts on hold J S W Cements rupees four thousand crore I P O, approves three other issues. J S W Cement I P ಒಗೆ apply ಮಾಡಿತ್ತು, ಅದನ್ನ ಹೋಲ್ಡ್ ಅಲ್ಲಿ ಇಟ್ಟಿದೆ. ಬೇರೆ ಮೂರು ಕಂಪನಿಗಳನ್ನ ಅಪ್ರೂವ್ ಮಾಡಿದೆ. ಆ ಬೇರೆ ಮೂರು ಕಂಪನಿಗಳು ಯಾವುವು ಅಂತ ನೋಡೋದಾದ್ರೆ S K Finance, Bel Star Micro Finance, Trans Rail Lighting. ಈ ಮೂರು I P ಒಗಳಿಗೆ ಅಪ್ರೂವಲ್ ಕೊಟ್ಟಿದೆ. ಈ ಬೆಲ್ ಸ್ಟಾರ್ ಮೈಕ್ರೋ ಫೈನಾನ್ಸ್ ಏನಿದೆ ಇದು ಮುತ್ತೂಟ್ ಫೈನಾನ್ಸ್ ಆರ್ಮ್. ನೀವು ಇಲ್ಲಿ ನೋಡಬಹುದು, Muthoot Finance arm Belstar I P O is a combination of fresh issue and equity shares. ಈ ಮೂರು ಕಂಪನಿಗಳಿಗೆ ಅಪ್ರೂವಲ್ ಸಿಕ್ಕಿದೆ. ಸೊ ನಂತರ ಇನ್ನೊಂದು ನ್ಯೂಸ್ ನೋಡೋದಾದ್ರೆ ಇವತ್ತು ಕಾಂಗ್ರೆಸ್ ಸ್ಪೋಕ್ ಪರ್ಸನ್ ಸೆಬಿ ಚೀಫ್ ಆಗಿರುವಂತಹ ಮದಾಬಿ ಪುರಿ ಬೂಚ್ ಅವರ ಮೇಲೆ ಕೆಲವು ಆರೋಪಗಳನ್ನ ಮಾಡಿದ್ರು ಮೀಡಿಯಾ ಬ್ರೀಫಿಂಗ್ ಅಲ್ಲಿ. ಅದರಲ್ಲಿ ಪ್ರಮುಖವಾಗಿ ಸೆಬಿ ಚೀಫ್ ಆಗಿದ್ದಂತಹ ಸಮಯದಲ್ಲಿ ಇವರು ಐಸಿಐಸಿಐ ಬ್ಯಾಂಕ್ ಇಂದ ಸ್ಯಾಲರಿ ತಗೊಂಡಿದ್ದಾರೆ, ಐಸಿಐಸಿಐ ಸೆಕ್ಯೂರಿಟೀಸ್ ಇಂದ ತಗೊಂಡಿದ್ದಾರೆ, ಇ ಎಸ್ ಒ ಪಿಸ್ ತಗೊಂಡಿದ್ದಾರೆ ಅಂತ. ಅದಕ್ಕೆ ಐಸಿಐಸಿಐ ಬ್ಯಾಂಕ್ ಈಗ ಕ್ಲಾರಿಫಿಕೇಶನ್ ಕೂಡ ಕೊಟ್ಟಿದೆ ನೋಡಬಹುದು. Not paid any salary or E S O Ps to Madhabi Buch post retirement. ಅವರು ರಿಟೈರ್ಮೆಂಟ್ ಆದ್ಮೇಲೆ ಯಾವುದೇ ರೀತಿಯ ಸ್ಯಾಲರಿ ಆಗಲಿ ಅಥವಾ ಇ ಎಸ್ ಒ ಪಿಸ್ ಆಗಲಿ ಕೊಟ್ಟಿಲ್ಲ ಅನ್ನೋ ಕ್ಲಾರಿಫಿಕೇಶನ್ ಕೊಟ್ಟಿದೆ. ಬಟ್ ಅವರು ಯಾವ ಸೋರ್ಸ್ ಇಟ್ಕೊಂಡು ಈ ಆರೋಪಗಳನ್ನ ಮಾಡಿದ್ರೋ ಗೊತ್ತಿಲ್ಲ ಮೀಡಿಯಾದ ಮುಂದೆ. ಈಗ ಐಸಿಐಸಿಐ ಬ್ಯಾಂಕ್ ಇಂದ ಈ ಕ್ಲಾರಿಫಿಕೇಶನ್ ಕೂಡ ಬಂದಿದೆ. ಓವರಾಲ್ ಇವತ್ತು ಸ್ಟಾಕ್ ಅಲ್ಲಿ ಫ್ಲಾಟಿಶ್ ಪರ್ಫಾರ್ಮೆನ್ಸ್ ಕಂಡು ಬಂದಿತ್ತು. ನೋಡೋಣ ನಾಳೆ ಯಾವ ರೀತಿ ಪರ್ಫಾರ್ಮೆನ್ಸ್ ಇರುತ್ತೆ ಅಂತ. ಸರಿ ಗೆಳೆಯರೆ, ಹಲವು ಅಪ್ಡೇಟ್ ಗಳನ್ನ ಒಂದೇ ವಿಡಿಯೋದಲ್ಲಿ ತಿಳಿಸುವಂತ ಪ್ರಯತ್ನ ಮಾಡಿದೀನಿ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.